अगर किसी चीज को आप शिद्दत से चाहोगे तो पूरा कायनात उसे आपसे मिलाने की साजिश करती है. ಆ ಮಾತಿಗೆ ಲಿವಿಂಗ್ ಎಕ್ಸಾಂಪಲ್ ನಾನು. ಯಾವುದನ್ನ ತೀವ್ರವಾಗಿ ಬಯಸ್ತೀವೋ ಅದು ನಮ್ಮ ಜೀವನದಲ್ಲಿ ಸಿಕ್ಕೇ ಸಿಗುತ್ತೆ, ದೊರೆತೇ ದೊರೆಯುತ್ತೆ. ಏನನ್ನಾದರೂ ನಾವು ಪಡ್ಕೊಳ್ಳಿಲ್ಲ ಅಂದ್ರೆ ನಮ್ಮೊಳಗ ಬಯಕೆ ಅಷ್ಟು ತೀವ್ರವಾಗಿರ್ಲಿಲ್ಲ ಅಂತ. ಹುಬ್ಬಳ್ಳಿ ತಾಲೂಕಿನ ಅರಳಿಕಟ್ಟಿ ಗ್ರಾಮದ ಲೈಬ್ರರಿಯಲ್ಲಿ ನಾನು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಗ ರ್ಯಾಕಿಗೆ ಕೈ ಹಾಕಿದಾಗ ರವಿ ಕಂಡದ್ದು ರವಿ ಕಾಣದ್ದು ಅನ್ನೋ ವಿಚಿತ್ರ ಟೈಟಲ್ ಪುಸ್ತಕ ಒಂದು ನನ್ನ ಕೈಗೆ ಸಿಕ್ತು. ಅದು ರವಿ ಬೆಳಗೆರೆ ಹೆಸರನ್ನು ಮೊಟ್ಟ ಮೊದಲಿಗೆ ನಾನು ಕೇಳಿದ್ದು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಗ ನಾನು. ಅದಾದ್ಮೇಲೆ ಗೊತ್ತಾಯ್ತು, ಓ ಇವ್ರದೊಂದು ಹಾಯ್‌ಬೆಂಗಳೂರು ಪೇಪರ್ ಬರುತ್ತೆ ಅಂತ. ಆ ಪೇಪರ್ಗೂ ನನಗೂ ಅದೆಂಥ ಅವಿನಾಭಾವ ಸಂಬಂಧ ಆಗ್ಬಿಡ್ತು ಅಂದ್ರೆ, ಗುರುವಾರ ಬರ್ತಿತ್ತು ಅವಾಗ ಪೇಪರ್, ಏಳು ರೂಪಾಯಿ ರೇಟ್ ಇತ್ತು. ಪೇಪರ್ ಅಂಗಡಿಯವನು ನನಗೋಸ್ಕರ ಒಂದು ಕಾಪಿಯನ್ನ ಎತ್ತಿಡ್ತಾ ಇದ್ದ. ಕೆಲವು ಸಲ ತುಂಬಾ ಬೇಗ ಹೋಗಿ ಕೇಳ್ತಿದ್ದೆ ನಾನು. ನಾನು ಅಲ್ಲಿ ದೂರದಲ್ಲಿ ನೋಡಿದಾಗಲೇ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತಿದ್ದ. ಕಾಲೇಜ್ ದಿನಗಳಲ್ಲಿ ಅಜಿತ್ ಹನುಮಕ್ಕನವರು ಯಾರು ಅಂದ್ರೆ, ನಾನು ಯಾವಾಗ್ಲೂ ವೈಟ್ ಶರ್ಟ್ ಹಾಕತ್ತಿದ್ದೆ. ವೈಟ್ ಶರ್ಟ್ ಹಾಕೊಂಡು ಕೈಯಲ್ಲಿ ಹಾಯ್‌ಬೆಂಗಳೂರು ಹಿಡ್ಕೊಂಡು ಓಡಾಡ್ತಾನಲ್ಲ ಅದೇ ಹುಡುಗ ಅಜಿತ್ ಹನುಮಕ್ಕನವರು ಅನ್ನುವಷ್ಟು ಕಾಲೇಜಿನಲ್ಲಿ. P U C first year ಇದ್ದೆ ನಾನು. ರವಿ ಬೆಳಗೆರೆ ಪತ್ರ ಬರೆದಾಗ ನಮ್ಮಪ್ಪ ಫೋರ್ಸ್ಫುಲಿ ಕರ್ಕೊಂಬಂದು ನನ್ನ ಸೈನ್ಸ್ ಸೇರಿಸ್ಬಿಟ್ಟಿದ್ದಾರೆ, ಇಲ್ಲಿ ಏನು ಅರ್ಥ ಆಗ್ತಿಲ್ಲ, ನಾನು ಆರ್ಟ್ ಸ್ಟೂಡೆಂಟ್ ಆಗ್ಬೇಕಾಗಿದ್ದವನು, ಇದನ್ನೆಲ್ಲ ಬಿಟ್ಟು ಬೆಂಗಳೂರಿಗೆ ಬಂದ್ಬಿಡ್ತೀನಿ. ಅವರ ಅವರ ಒಬ್ಬ ರಿಪೋರ್ಟರ್ ಹೆಸರು ಬರ್ದಿದ್ದೆ, ಆ ರಿಪೋರ್ಟರ್ನ ಪಿ ಆಗಿ ಕೆಲಸ ಮಾಡೋದಕ್ಕೆ ನನಗೊಂದು ಅವಕಾಶ ಮಾಡ್ಕೊಡಿ ದಯವಿಟ್ಟು ಅಂತ ಪತ್ರ ಬರ್ದಿದ್ದೆ ನಾನು. When I was in P U C first year, B A final year ನ ಎಕ್ಸಾಮ್ ಬರೆದು ಬಸ್ ಹತ್ಕೊಂಡು ಬಂದ್ರೆ ರವಿ ಬೆಳಗೆರೆ ನನ್ನ ಎದುರು ಕೂರಿಸ್ಕೊಂಡು ಹೇಳಿದ್ರು, ಹಾಯ್ ಬೆಂಗಳೂರಿನಂತಹ ಯೂನಿವರ್ಸಿಟಿ ಮತ್ತೆ ಯಾವ್ದು ಇಲ್ಲ ಕಣ, ಜರ್ನಲಿಸಂ ಓದಿ ಏನ್ ಮಾಡ್ತೀಯಾ, ಬಾ ಇಲ್ಲಿ ಅಂತ, ಬಾ ಸೇರ್ಕೊ ಅಂತ. ಕಿಸಿ ಚೀಸ್ ಕೋ ಆಪ್ ಶಿದ್ದತ್ ಸೆ ಚಾಹೋಗೆ ತೋ ಪೂರಾ ಕಾಯನಾತ್ ಉಸೆ ಆಪ್ಸೆ ಮಿಲಾನೆ ಕಿ ಸಾಜಿಶ್ ಕರ್ತಿ ಹೈ. ಸತ್ಯ ಆಯ್ತದು.